Hello, ನಮಸ್ತೆ ಎಲ್ರಿಗೂ. ಹೇಗಿದ್ರೆಲ್ಲ? ಇವತ್ತಿನ ವಿಡಿಯೋದಲ್ಲಿ ತುಟಿ ತುಂಬ ಕಪ್ಪಾಗಿದೆ, ಚಳಿಗೆ ತುಂಬ ಹೊಡಿತಾ ಇದೆ, ರಫ್ ಆಗಿದೆ, ತುಟಿ ಸಾಫ್ಟ್ ಆಗಲಿಕ್ಕೆ ಮತ್ತು ಪಿಂಕ್ ಆಗಲಿಕ್ಕೆ ಏನಾದರೂ ಒಳ್ಳೆಯ ಮನೆಮದ್ದನ್ನು ಹೇಳಿ ಮೇಡಮ್ ಅನ್ನೋರಿಗೆ ಒಂದು ಅತ್ಯುತ್ತಮವಾಗಿರುವಂಥ ಮನೆಮದ್ದು. ಈ ಮನೆಮದ್ದೆಲ್ಲ ಬೇಡ ಮೇಡಮ್, ಯಾವುದಾದ್ರೂ ಒಳ್ಳೆಯ ಲಿಪ್ ಬಾಮ್ ಇದ್ದರೆ ರೆಫರ್ ಮಾಡಿ ಅನ್ನೋರಿಗೆ ಒಂದು ಒಳ್ಳೆಯ ಲಿಪ್ ಬಾಮನ್ನು ಕೂಡ ಅದರ ಬಗ್ಗೆ ಕೂಡ ಹೇಳ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದೇನು ಅಂತಂದರೆ, ನಮ್ಮ ಐಬ್ರೋಸ್ ಅಂದರೆ ಹುಬ್ಬು ತುಂಬ ದಪ್ಪ ಆಗಬೇಕು, ಕಪ್ಪಾಗಬೇಕು, ಚಂದ ಆಗಬೇಕು ಅನ್ನೋರಿಗೆ ಒಂದು ಉತ್ತಮ ಮನೆಮದ್ದು ಮತ್ತೊಂದು ಒಳ್ಳೆಯ ಸೆರಮ್ ಬಗ್ಗೆ ಹೇಳ್ತಾ ಇದ್ದೇನೆ. ವಿಡಿಯೋ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ತುಟಿ ಕಪ್ಪಾಗಿದೆ, ರಫ್ ಆಗಿದೆ, ತುಟಿ ಸಾಫ್ಟ್ ಆಗಬೇಕು, ಪಿಂಕ್ ಆಗಬೇಕು ಅನ್ನೋರು ಈ ಒಂದು ಸಿಂಪಲ್ ಮನೆ ಮದ್ದನ್ನು ಟ್ರೈ ಮಾಡಿದರೆ ಸಾಕು. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಸ್ವಲ್ಪ ತುಪ್ಪ, ಬೀಟ್ರೂಟ್ ರಸ, ತೆಂಗಿನೆಣ್ಣೆ ಇಷ್ಟೇ. ಮಾಡ್ಕೊಳ್ಳೋದು ಹೇಗೆ? ಬೀಟ್ರೂಟನ್ನು ಸ್ವಲ್ಪ ತೊಳ್ಕೊಂಡು ತುರಿದ್ಕೊಳ್ಳಿ, ಒಂದು ತುಂಡು ಕಟ್ ಮಾಡಿಕೊಂಡು ತುರಿದು ಅದರದ್ದೊಂದು ಸ್ವಲ್ಪ ರಸ ತೆಗೆಯೋದು. 1 ಟೀ ಸ್ಪೂನಷ್ಟು ರಸ ಸಾಕು. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಸೇರಿಸಿ. 1 ಟೀ ಸ್ಪೂನು ಬೇಡ, ಒಮ್ಮೆಗೆ ಹಚ್ಚೋಕ್ಕೆ ನಮಗೇನು ಅಷ್ಟು ಬೇಕಾಗಲ್ಲ. ಒಂದು ಅರ್ಧ ಟೀ ಸ್ಪೂನು ತುಪ್ಪ, ಅದಕ್ಕೆ ಒಂದೆರಡು ಡ್ರಾಪಷ್ಟು ತೆಂಗಿನೆಣ್ಣೆಯನ್ನು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರಾತ್ರಿ ಮಲಗೋ ಟೈಮಲ್ಲಿ ನಿಮ್ಮ ತುಟಿಗೆ ನೀಟಾಗಿ ಹಚ್ಚಿಬಿಟ್ಟು ಒಂದೆರಡು ನಿಮಿಷ ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿ ಆದ ನಂತರ ತೊಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನೀವು ಮಲ್ಕೋಬೋದು. ನೀವು ಬೆಳಗ್ಗೆನೇ ತೊಳ್ಕೊಂಡ್ರೆ ಸಾಕು. ಒಂದು ವಾರದಲ್ಲಿ ನಿಮಗೆ ತುಟಿಯ ರಫ್ನೆಸ್ ಮಾಯ ಆಗುತ್ತೆ, ಕ್ರ್ಯಾಕ್ ಆಗಿರೋದು, ಬಿರುಕು ಬಿಟ್ಟಿರೋದು ಕಮ್ಮಿ ಆಗುತ್ತೆ. ಒಂದು ವೇಳೆ ನಿಮ್ಮ ತುಟಿ ತುಂಬ ಕ್ರ್ಯಾಕ್ಸ್ ಆಗಿದೆ, ತುಂಬ ಏನಾದರೂ ಬ್ಲೀಡಿಂಗ್ ಆಗ್ತಾ ಇದೆ ಅಂತಂದರೆ ನೀವು ಒಂದ್ಸರಿ ಡಾಕ್ಟರ್ಗಳಿಗೆ ತೋರಿಸಿ. ಅದ್ಬಿಟ್ಟು ನಾರ್ಮಲಾಗಿ ಕ್ರ್ಯಾಕ್ ಆಗಿದೆ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಆರಾಮ್ಸೆ ನೀವು ಈ ಮನೆ ಮದ್ದನ್ನು ಟ್ರೈ ಮಾಡ್ಬೋದು. ಇದು ಕ್ರ್ಯಾಕ್ಸನ್ನು ಕಮ್ಮಿ ಮಾಡೋದು ಮಾತ್ರ ಅಲ್ಲದೆ ನಿಮ್ಮ ತುಟಿಗೆ ಆ ನ್ಯಾಚುರಲ್ ಪಿಂಕ್ ಬಣ್ಣ ಇದೆಯಲ್ವ, ಅದನ್ನು ಕೂಡ ಕೊಡುತ್ತೆ. ಒಂದೆರಡು ವಾರದಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ, ಅಷ್ಟು ಸೂಪರ್ವಾಗಿದೆ. ಓಕೆ, ಈ ಮನೆಮದ್ದು ಬೇಡ, ಲಿಪ್ ಬಾಮ್ ಬಗ್ಗೆ ಹೇಳಿ ಅನ್ನೋರಿಗೆ ಒಂದು ಅತ್ಯದ್ಭುತವಾಗಿರುವಂಥ ಲಿಪ್ ಬಾಮ್ ಕೂಡ ಇದೆ. ಅದೇನು ಅಂತಂದರೆ ಈ ವ್ಯಾಸ್ಲಿನ್ ಅಥವಾ ಮಾಮಾ ಅರ್ತ್ ಅವ್ರದ್ದು ಲಿಪ್ ಥೆರಪಿ ಅಂತ ಒಂದು ಬಾಮ್ಸ್ ಬರುತ್ತೆ. ಇವು ನೀವು ರಾತ್ರಿ ಒಂದ್ಸರಿ, ಬೆಳಗ್ಗೆ ಒಂದ್ಸರಿ, ದಿನಕ್ಕೊಂದೆರಡು ಸರಿ ಹಚ್ಚೋದ್ರಿಂದ ಇದು ಕೂಡ ತುಟಿಯಲ್ಲಿರುವಂಥ ಈ ಕ್ರ್ಯಾಕ್ಸನ್ನು ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ತುಟಿಯನ್ನು ಸಾಫ್ಟ್ ಮಾಡುತ್ತೆ, ತುಟಿಗೆ ನ್ಯಾಚುರಲ್ ಆಗಿರುವಂಥ ಬಣ್ಣನ ಕೊಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೀವು ಆ ಬಾಮನ್ನು ಕೂಡ ಟ್ರೈ ಮಾಡ್ಬೋದು. ಅದರದ ಲಿಂಕ್ ಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಇವಾಗ ಹುಬ್ಬು ಅಥವಾ ಐಬ್ರೋಸ್ ದಪ್ಪ ಬರಬೇಕು ಅಂತಂದರೆ ಏನು ಮಾಡಬೇಕು? ತುಂಬ ಸಿಂಪಲ್. ಸ್ವಲ್ಪ ತೆಂಗಿನೆಣ್ಣೆ, ಒಂದೆರಡು ಡ್ರಾಪ್ ತೆಂಗಿನೆಣ್ಣೆ, 2 ಡ್ರಾಪ್ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆನ ತಗೊಂಡು ಅದಕ್ಕೆ ಚಿಟಿಕೆಯಷ್ಟು ಈ ಆಮ್ಲ ಪುಡಿ, ನೆಲ್ಲಿಕಾಯಿ ಪುಡಿ ಬರುತ್ತೆ. ನೀವು ಒಂದ್ಸರಿ ಈ ನೆಲ್ಲಿಕಾಯಿ ಪುಡಿಯನ್ನು ಆಯುರ್ವೇದಿಕ್ ಅಂಗಡಿಯಿಂದ ಅಥವಾ ಆನ್ಲೈನಲ್ಲಿ ಬೈ ಮಾಡ್ಕೊಂಡು ಇಟ್ಕೊಳ್ಳಿ. ಆದಷ್ಟು ಪ್ಯೂರ್ ಆಗಿರೋದನ್ನು ಉಪಯೋಗ ಮಾಡ್ಕೊಳ್ಳಿ. ಅದರದ್ದು ಲಿಂಕ್ ಬೇಕಾದರೂ ಹಾಕಿರ್ತೇನೆ. ಚಿಟಿಕೆಯಷ್ಟು ಈ ನೆಲ್ಲಿಕಾಯಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾವುದಕ್ಕೆ? ತೆಂಗಿನೆಣ್ಣೆ ಮತ್ತು ಹರಳೆಣ್ಣೆಗೆ ಚಿಟಿಕೆಯಷ್ಟು ನೆಲ್ಲಿಕಾಯಿ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ರಾತ್ರಿ ಮಲಗೋ ಟೈಮಲ್ಲಿ ಹುಬ್ಬಿಗೆ ಹಚ್ಚಿಬಿಡಬೇಕು. ಕೈಯಲ್ಲಾದರೂ ಅಂದರೆ ಈ ಬೆರಳಲ್ಲಾದರೂ ಬೇಕಾದರೂ ಹಚ್ಚಿ, ಅಥವಾ ಇಯರ್ ಬಡ್ ಬರುತ್ತಲ್ವ ಅದ್ರಲ್ಲಿ ಬೇಕಾದರೂ ಹಚ್ಬೋದು. ಹಚ್ಚಿ ಒಂದೆರಡು ನಿಮಿಷ, ಒಂದು ನಿಮಿಷ ಸಾಕು, ಜೆಂಟಲಾಗಿ ಮಸಾಜ್ ಮಾಡಿ. ಇದನ್ನು ಕೂಡ ನೀವು ತೊಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಬೆಳಗ್ಗೆನೇ ತೊಳೆದ್ರೆ ಸಾಕು. ಇದರಿಂದ ಕೂಡ ಒಂದು 7ರಿಂದ ಒಂದು 2 ವಾರದೊಳಗಡೆ ನಿಮಗೆ ನಿಮ್ಮ ಹುಬ್ಬು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುತ್ತೆ. ಹೊಸ ಆ ಚಿಕ್ಕ ಚಿಕ್ಕ ಅಂದರೆ ಹುಬ್ಬಿನ ಕೂದಲಿರುತ್ತಲ್ವ, ಅದು ಬೆಳೀಲಿಕ್ಕೆ ಶುರುವಾಗುತ್ತೆ, ಹುಬ್ಬು ದಪ್ಪ ಆಗುತ್ತೆ, ತಿಕ್ಕಾಗುತ್ತೆ.
ನೆಲ್ಲಿಕಾಯಿ, ತೆಂಗಿನೆಣ್ಣೆ, ಹರಳೆಣ್ಣೆಗೆ ಆ ಪವರ್ ಇದೆ. ಇದೆಲ್ಲ ಬೇಡ ಮೇಡಮ್, ಬೇರೆ ರೆಡಿಮೇಡ್ ಏನಾದರೂ ಇದೆಯಾ ಅನ್ನೋರಿಗೆ ಒಂದು ಅದ್ಭುತವಾಗಿರುವಂಥ ಸೆರಮ್ ಕೂಡ ಇದೆ. ಬೆಲ್ಲ ವಿಟ ಅವ್ರದ್ದು ಗ್ರೋ ಬ್ರೋ ಅನ್ನುವಂಥ ಒಂದು ಸೆರಮ್ ಇದೆ. ಇದನ್ನು ಕೂಡ ನೀವು ರಾತ್ರಿ ಮಲಗೋ ಟೈಮಲ್ಲಿ ಹಚ್ಬಿಟ್ಟು ಮಲಗಿದ್ರೆ ನಿಮಗೆ ಹುಬ್ಬು ತಿಕ್ಕಾಗಿ ದಪ್ಪವಾಗಿ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದ್ರದ್ದು ಬೇಕಾದರೂ ಲಿಂಕನ್ನು ಹಾಕಿರ್ತೀನಿ. ಬಟ್ ಏನನ್ನಾದರೂ ಹಚ್ಕೊಳ್ಳೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲದನ್ನು ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಯಾಕಂತಂದರೆ ಬೇರೆಯವ್ರಿಗೆ ಕೂಡ ಉಪಯೋಗಕ್ಕೆ ಬರ್ಬೋದು. Thanks ಎಲ್ರಿಗೂ. ನಿಮಗೆ ಬೇರೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಡ್ರೆಸ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಸೊ thanks ಎಲ್ರಿಗೂ.